ಬಜೆಟ್ ಮಂಡನೆ ಬೆನ್ನಲ್ಲೇ ಐದು ವರ್ಷ ಸಿದ್ದರಾಮಯ್ಯ ಸಿಎಂ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಮುಂದಿನ ಮೂರು ಬಜೆಟ್ ಸಿದ್ದರಾಮಯ್ಯನವರೇ ಮಂಡನೆ ಮಾಡ್ತಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಿಎಂ ಆರ್ಥಿಕ ಸಲಹೆಗಾರ Basavaraj Rayareddy ಹೇಳಿಕೆ ಕೊಟ್ಟಿದ್ದಾರೆ. ಕೊನೆಯ ಬಜೆಟ್ ಹೆಂಗಾಗತ್ತೆ? ಇನ್ನೂ ಮೂರು ವರ್ಷ ಸಿಎಂ ಆಗಿ ಇರಬೇಕಾಗತ್ತೆ. ಒಂದ್ಸಾರಿ ಸಿಎಂ ಆದ್ಮೇಲೆ ಸಂವಿಧಾನದ ಪ್ರಕಾರ ಐದು ವರ್ಷ ಸಿಎಂ, ಕೆಳಗಿಳಿತೀನಿ ಅಂತ ಸಿದ್ದರಾಮಯ್ಯ ಹೇಳಿದಾರಾ ಅಂತ ರಾಯರೆಡ್ಡಿ ಪ್ರಶ್ನೆ ಮಾಡಿದ್ದಾರೆ. ನನ್ನ ಪ್ರಕಾರ ಸಿದ್ದರಾಮಯ್ಯನವರು ಇನ್ನೂ ಮೂರು ವರ್ಷ ಬಜೆಟ್ ಮಂಡಿಸ್ತಾರೆ, ಸಿದ್ದರಾಮಯ್ಯ ಯಾಕೆ ಮಂಡಿಸಬಾರದು ಅಂತ ಪ್ರಶ್ನೆ ಮಾಡಿದ್ರು ಆರ್ ವಿ ದೇಶಪಾಂಡೆ. ಹದಿನಾರನೇ ಬಜೆಟ್ ಮಂಡನೆ ಹೊತ್ತಲ್ಲೇ ಇನ್ನು ಮೂರು ಬಜೆಟ್ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಮುಂದಿನ ಬಜೆಟ್ ಕೂಡ ಸಿಎಂ ಸಿದ್ದರಾಮಯ್ಯ ಮಂಡಿಸ್ತಾರೆ ಅಂತ ಕೆ ಎನ್ ರಾಜಣ್ಣ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿದ್ದಾರೆ ಸಚಿವ ಕೆ ಎನ್ ರಾಜಣ್ಣ. ನಾವೆಲ್ಲ ಅವರೇ ಇನ್ನೂ ಇರಬೇಕು ಅಂತ ಆಶಯವನ್ನ ವ್ಯಕ್ತಪಡಿಸ್ತೀವಿ ಅಂತ ಕೆ ಎನ್ ರಾಜಣ್ಣ ಹೇಳಿಕೆ ಕೊಟ್ಟಿದ್ದಾರೆ.
ಸುಮ್ಮನೆ ಮಾತಾಡಬಾರ್ದು. ಕೊನೆ ಬಜೆಟ್ ಹೆಂಗಾಗುತ್ತೆ? ಇನ್ನೂ ಅವ್ರು ಮೂರು ವರ್ಷ ಮುಖ್ಯಮಂತ್ರಿ ಇರಬೇಕಾಗುತ್ತೆ. ಏನಾರ ಹೇಳಿಬಿಟ್ಟಿದಾರ, ಇನ್ನು ಇದಾದ ತಕ್ಷಣ ಕೆಳಗೆ ಇಳಿದು ಬಿಡ್ತಾರ ಅಂತೇಳಿ ಅವ್ರು ಸುಮ್ಮನೆ ಚರ್ಚೆ ಮಾಡ್ತಾರೆ. ಒಂದು ಸಾರಿ ಒಬ್ಬ ವ್ಯಕ್ತಿ ಅಂದರೆ any leader or a legislature elected as a chief minister, ಅವರು ಐದು ವರ್ಷ ಇರಬೇಕು ಸಂವಿಧಾನದ ಸಂವಿಧಾನದ ಪ್ರಕಾರ ನಾನು ಹೇಳೋದು. ಹೀಗಾಗಿ ಐದು ವರ್ಷ ಚೀಫ್ ಮಿನಿಸ್ಟರ್ ಇರ್ತಾರೆ ಸಿದ್ದರಾಮಯ್ಯನವರು. ಇಲ್ಲಪ್ಪ ಬೇಡ ಅಂದರೆ ಆ ಮಾತು ಬೇರೆ, ಶಾಸಕರು ಬದಲಾವಣೆ ಮಾಡಬೇಕು, ಪಕ್ಷದ ವರಿಷ್ಠರು ಬದಲಾವಣೆ, ಅದೇನ್ರಿ ಇವ್ರಿಗೆ ಗೊತ್ತಿದೆಯಾ? ಆದರೆ ನನ್ನ ಪ್ರಕಾರ ಚೀಫ್ ಮಿನಿಸ್ಟ್ರು ಇನ್ನು ಮೂರು ಬಜೆಟನ್ನು ಮಂಡಿಸ್ತಾರೆ.
ನಾನು ನನ್ನ ದೃಷ್ಟಿಯಿಂದ ಇನ್ನೂ ಬಜೆಟ್ ಮಾಡ್ತಾನೆ, ಮಾಡ್ತಾರೆ. ಯಾಕೆ ಯಾಕೆ ಬಜೆಟ್ ಮಂಡಿಸಬಾರ್ದು? ಬಜೆಟ್ ಮಂಡಿಸ್ತಾರೆ.
ಮುಂಚಿನ ಬಡ್ಜೆಟ್ಟು ಅವರೇ ಮಾಡ್ತಾರೆ, ಅದು ಮುಂದಿನ ಬಜೆಟ್ಟು ಅವರೇ ಮಾಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದಕ್ಕೆ ಏನಾದರೂ ಕೂಡ ಅನುಮಾನ ಅದು ಮತ್ತು ಬದಲಾವಣೆಗಳು ಏನಾದರೂ ಇದ್ದರೆ ಅಂತಿಮವಾಗಿ ಹೈಕಮಾಂಡ್ನಲ್ಲಿ ಏನು ನಿರ್ಣಯ ಆಗ್ತದೋ ಆ ನಿರ್ಣಯದಂತೆ ನಡೆಯುತ್ತಪ್ಪ. ನಾವೆಲ್ಲ ಕೂಡ ಅವರೇ ಇನ್ನೂ ಇರಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿದ್ದೇವೆ. ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡುತ್ತೆ.
ಸುಮ್ಮನೆ ಮಾತಾಡ.
ಮುಂದಿನ ಮೂರು ಬಜೆಟ್ ಸಿದ್ದರಾಮಯ್ಯ ಮಂಡಿಸ್ತಾರೆ ಎಂದ ಸಿಎಂ ಬೆಂಬಲಿಗರು ಮುಂದಿನ ಬಜೆಟ್ ನೀವು ಮಂಡಿಸ್ತೀರಾ ಅಂತ ಡಿಕೆಶಿಗೆ ಪತ್ರಕರ್ತರು ಪ್ರಶ್ನೆ ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ಗೆ ಬೆಂಗಳೂರು ಕಲಬುರಗಿಲಿ ಪತ್ರಕರ್ತರು ಕೇಳಿದಂತ ಪ್ರಶ್ನೆ, ಅದಕ್ಕೆ ಡಿಕೆಶಿ ಕೊಟ್ಟಂತ ರಿಯಾಕ್ಷನ್ ಏನು? ಬೆಂಗಳೂರಿನಲ್ಲಿ ಪತ್ರಕರ್ತರ ಪ್ರಶ್ನೆಗೆ ಉತ್ತರ ಕೊಡದೆ ಹೋಗಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಸಿಎಂ ಆಗಿ ಸಿದ್ದರಾಮಯ್ಯ ಇದಾರಲ್ಲ ಅಂತ ಕಲಬುರಗಿಲಿ ಡಿಕೆ ಉತ್ತರ ಕೊಟ್ಟಿದ್ದಾರೆ. ಇದೊಳ್ಳೆ ಕತೆ ಆಯ್ತಲ್ಲ ಅಂತ ಹೆಚ್ಚಿನ ಚರ್ಚೆಗೆ ಮುಂದಾಗದೆ ಡಿಕೆ ಶಿವಕುಮಾರ್ ಎಚ್ಚರಿಕೆ ವಹಿಸಿದ್ದಾರೆ ಪತ್ರಕರ್ತರ ಪ್ರಶ್ನೆ ಬಗ್ಗೆ.
ಮುಂದಿನ ಬಜೆಟ್ ಯಾರು ಮಂಡನೆ ಮಾಡ್ತಾರೆ ಸರ್?
ಯಾರೇ?
ಮುಂದಿನ ವರ್ಷದ ಬಜೆಟ್ ಯಾರು ಮಂಡನೆ ಮಾಡ್ತಾರೆ?
ಒಳ್ಳೆ ಕತೆ, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಇದ್ದಾರೆ ನಡೀರಿ.
ಮುಂದಿನ ಬಜೆಟ್ ಯಾರು ಮಂಡನೆ ಮಾಡ್ತಾರೆ ಸರ್?
ಯಾರೇ?
ಮುಂದಿನ ವರ್ಷದ ಬಜೆಟ್ ಯಾರು ಮಂಡನೆ ಮಾಡ್ತಾರೆ?
ಒಳ್ಳೆ ಕತೆ, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಇದ್ದಾರೆ ನಡೀರಿ.
ಮುಂದಿನ ಬಜೆಟ್ ಯಾರು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.